ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇವತ್ತು ನಾನು ಫ್ರೀ ಹೇರ್ ಬಿಟ್ಕೊಂಬಂದಿನಿ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ವೀಡಿಯೋ ಮಾಡ್ತಿರೋದೇ ಹೇರ್ ಬಗ್ಗೆ. ಎಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗೋವಂಥ ಟಿಪ್ಸು ಕೂಡ ಹೌದು. ಇದು ಮನೆಯಲ್ಲೇ ಕೂಡ ಮಾಡ್ಕೋಬೋದು. ಪಾರ್ಲರ್ಗೆ ಹೋದರೆ ದುಡ್ಡು ವೇಸ್ಟು, ಟೈಮು ವೇಸ್ಟು. ಹೆಣ್ಮಕ್ಳಿಗೂ ಯೂಸ್ ಆಗುವಂಥ ಒಂದು ಟಿಪ್ಸನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಅದೇನೆಂದರೆ ಸ್ಪ್ಲಿಟ್ ಹೇರ್ಸ್ ಅಂದರೆ ಕೂದಲು ಕವಲು ಹೊಡೆದಿರೋದನ್ನ ಹೇಗೆ ರಿಮೂವ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ತಲೆನ ನೀಟಾಗಿ ಬಾಚ್ಕೊಳ್ಳಿ. ಈ ಥರ ಎರಡು ಪಾರ್ಟ್ ಮಾಡ್ಕೊಳ್ಳಿ. ಈ ಥರ ಪಾರ್ಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಮತ್ತೆ ಇನ್ನೊಂದು ಕ್ರಾಪ್ ತಗೊಂಡು ಈ ಥರ ಮಾಡಿಕೊಂಡು ಹೀಗೆ ರೋಲ್ ಮಾಡ್ಕೊಳ್ಳಿ. ಹೀಗೆ ಟ್ವಿಸ್ಟ್ ಮಾಡ್ಕೊತಾ ಬಂದರೆ ಫುಲ್ಲು ತುದಿವರೆಗೂ ಇದೇ ಥರ ಮಾಡ್ಕೊಳ್ಳಿ. ತುದಿವರೆಗೂ ನೀವು ಈ ಥರ ಸ್ಪ್ಲಿಟ್ ಈ ಥರ ಮಾಡಿಕೊಂಡ್ರೆ ನಿಮಗೆ ಸ್ಪ್ಲಿಟ್ ಈ ಥರ ಹೀಗೆ ಅನ್ನಬೇಕು. ಈ ಥರ ಮಾಡಿದ್ರೆ ಸ್ಪ್ಲಿಟ್ ಹೇರ್ಸ್ ಎಲ್ಲ ಮೇಲೆ ಬರುತ್ತೆ. ಆಗ ನೀವು ಆ ರೋಲ್ ಮಾಡಾದಮೇಲೆ ಈ ಥರ ಮಾಡಿ ಅದು ಸ್ಪ್ಲಿಟ್ ಹೇರ್ಸ್ ಎಲ್ಲ ಮೇಲೆ ಬಂದಿರುತ್ತೆ. ಶಾರ್ಪಾಗಿರೋ ಒಂದು ಕತ್ತರಿನ ತೊಗೊಂಡು ಆ ಸ್ಪ್ಲಿಟ್ ಹೇರ್ಸ್ನೆಲ್ಲ ಈ ಥರ ಕಟ್ ಮಾಡ್ಕೋಬೇಕು. ಸ್ಪ್ಲಿಟ್ ಹೇರ್ಸ್ ಅಂದರೆ ಕೂದಲು ಕಾವಲು ಹೊಡೆದಿರೋದು ಅಂದರೆ ಒಂದೊಂದು ಕೂದಲಲ್ಲಿ ಡಬಲ್ ಡಬಲ್ ಆಗಿರುತ್ತೆ, ಒಂದು ಕೂದಲಲ್ಲಿ ಎರಡೆರಡು ಪಾರ್ಟ್ಸ್ ಆಗಿರುತ್ತೆ, ಅದನ್ನು ಸ್ಪ್ಲಿಟ್ ಹೇರ್ಸ್ ಅಂತಾರೆ. ನೀಟಾಗಿ ಮೇಲೆ ಬಂದಿರೋ ಸ್ಪ್ಲಿಟ್ ಹೇರ್ಸ್ನೆಲ್ಲ ಈ ಥರ ಕಟ್ ಮಾಡ್ಕೋಬೇಕು. ಇಲ್ಲಿ ನನಗೆ ಇದು ಮೇಲೆಯಿಂದ ಕಾಣಿಸ್ತಾ ಇಲ್ಲ ಅಂತ ಕಟ್ ಮಾಡ್ಕೋತಾ ಇಲ್ಲ, ಬೇರೆ ಯಾರಿಗಾದರೂ ಆಗಿದ್ರೆ ಕಟ್ ಮಾಡಿ ತೋರಿಸ್ಬೋದಿತ್ತು. ಇದೇ ಥರ ನೆಕ್ಸ್ಟ್ ಪಾರ್ಟ್ ಕೂಡ ತಗೊಂಡು ಅದು ಹೀಗೆ ಸ್ಪ್ಲಿಟ್ ಮಾಡಿಕೊಂಡು ಇದನ್ನು ಬ್ಯಾಕ್ ಹಾಕ್ಕೊಳ್ಳಿ. ನೆಕ್ಸ್ಟು ಇದನ್ನು ಅದೇ ಥರ ರೋಲ್ ಮಾಡಿಕೊಂಡು ನೀಟಾಗಿ ರೋಲ್ ಮಾಡಿ. ಸ್ಪ್ಲಿಟ್ ಕೂದಲು ಕೌಲು ಹೊಡ್ತಿರೋದು ಅದೇ ಹಿಂಗೆ ರೋಲ್ ಮಾಡ್ತಾಯಿದ್ರೇ ಓಪನ್ ಆಗಿಬಿಡುತ್ತೆ. ಕಾಣಿಸ್ತಿದೆಯಾ? ಈ ಥರ ಎಲ್ಲ ಅದೇ ಬಂದ್ಬಿಟ್ಟಿರುತ್ತೆ. ಕಾವಲು ಹೊಡೆದಿರೋ ಕೂದಲೆಲ್ಲ ಆಚೆ ಬಂದ್ಬಿಟ್ಟಿರುತ್ತೆ. ನೀವು ಈ ರೀತಿ ಕಟ್ ಮಾಡ್ಕೋಬೋದು. ನನ್ನ ಕೂದಲೇನೋ ಉದ್ದ ಬೆಳೆದಿದೆ, ಬಟ್ ಎಲ್ಲ ಸ್ಪ್ಲಿಟೇರ್ಸ್ ಆಗಿಬಿಟ್ಟಿದೆ. ಎಲ್ಲ ಕೂದಲು ಕೌಲು ಹೊಡೆದ್ಬಿಟ್ಟೈತೆ. ನನಗೆ ಸ್ಕೂಲ್ಗೆ ಹೋಗಬೇಕಾದ್ರೆ ಇಷ್ಟುದ್ದ ಕೂದಲೇ ಇರಲಿಲ್ಲ. ಇದೇ ರೀತಿ ಎಲ್ಲನೂ ಇದು ಚಿಕ್ಕ ಚಿಕ್ಕ ಪಾರ್ಟಾಗಿ ತೊಗೊಂಡು ಮತ್ತೆ ಅದೇ ರೀತಿ ಮಾಡ್ಕೊಳ್ಳಿ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎರಡು ಜಡೆ ಹಾಕೊಳ್ಳೋದಕ್ಕೆ ಬೇಜಾರಾಗ್ತಿತ್ತು. ಯಾಕಂದರೆ ಕೂದಲು ಇದ್ದಿದ್ದೇ ಇಷ್ಟು ಇಷ್ಟುದ್ದ ಇರ್ತಾಯಿತ್ತು. ಹಿಂಗೆ ಫೋಲ್ಡ್ ಮಾಡಿದ್ರೆ ಅದು ಇಷ್ಟು ಬರ್ತಾಯಿತ್ತು. ಎಲ್ರದ್ದು ಇಷ್ಟಿಷ್ಟು ಉದ್ದ ಕೂದಲು ಬಂದರೆ ನನ್ನ ಮಾತ್ರ ಇಷ್ಟೇ ಇರುತ್ತೆ ಅಂತ ನನಗೆ ಬೇಜಾರಾಗಿ ನನಗೆ ಎರಡು ಜಡೆ ಹಾಕ್ಕೊಂಡು ಹೋಗೋದಕ್ಕೆ ಬೇಜಾರು. ಅದಕ್ಕೆ ಹಿಂಗೆ ಎರಡು ಜಡೆ ಹಾಕ್ಕೊಂಡು ಹೋಗ್ತಾಯಿದ್ದೆ, ಮೇಲ್ಗಡೆ ಮರ್ಚ್ತಾನೆ ಇರಲಿಲ್ಲ. ಯಾಕೆ ಅವಾಗ ಕೂದಲು ಬೆಳೀತಾ ಇರಲಿಲ್ಲ ಅಂದರೆ ನಾವು ಎಣ್ಣೆ ಹಚ್ತಾ ಇರಲಿಲ್ಲ. ಇದೇ ರೀತಿ ಮತ್ತೆ ಹೇಗೆ ಕಟ್ ಮಾಡಿಕೊಂಡ್ರು ಅದೇ ರೀತಿ ಹೀಗಂದರೆ ಎಲ್ಲ ಮೇಲೆ ಬಂದ್ಬಿಡುತ್ತೆ. ಹಾಗೆ ಕಟ್ ಮಾಡ್ಕೋಬೇಕು. ಹೀಗೆ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಒಂದೊಂದು ಸೆಕ್ಷನ್ ಮಾಡಿಕೊಂಡು ರೋಲ್ ಮಾಡಿಕೊಂಡು ಈ ಥರ ತೊಗೊಂಡು ಈ ಥರ ಕಟ್ ಮಾಡ್ಕೊಂಡು ಹೋದರೆ ಕಾವಲು ಹೊಡೆದಿರೋದೆಲ್ಲ ಹೋಗುತ್ತೆ. ನೆಕ್ಸ್ಟ್ ಬೆಳಿಬೇಕಾದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಕೂದಲು ಚೆನ್ನಾಗಿ ಬೆಳಿಬೇಕು ಅಂದರೆ ಚೆನ್ನಾಗಿ ಎಣ್ಣೆ ಹಚ್ಚಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಣ್ಣೆ ಹಚ್ತಾ ಇರ್ತೀರ, ಸೊ ಹಂಗಾಗಿ ಕೂದಲು ಬೆಳೀತಾ ಇರಲಿಲ್ಲ. ಏನಕ್ಕೆ ಎಣ್ಣೆ ಹಚ್ತಾ ಇರಲಿಲ್ಲ ಅಂದರೆ ಎಲ್ಲಿ ಹಳ್ಳೆಣ್ಣೆ ಕುಡ್ದೋಳು ಮುಖ ಅಂದ್ಬಿಡ್ತಾರೆ. ಹಳ್ಳೆಣ್ಣೆ ಕುಡ್ದಾಗ ಮುಖ ಒಂಥರ ಡಲ್ಲಾಗಿರುತ್ತಲ್ಲ, ಹಂಗಾಗಿ ಎಣ್ಣೆ ಹಚ್ಚಿದ್ರೆ ಒಂಥರ ಫೇಸ್ ಎಲ್ಲ ಡಲ್ಲಾಗಿ ಕಾಣಿಸುತ್ತೆ ಅಂತ ನಾವು ಎಣ್ಣೆನೇ ಹಚ್ತಾ ಇರಲಿಲ್ಲ, ಅದಕ್ಕೆ ಕೂದಲು ಬೆಳೀತಾ ಇರಲಿಲ್ಲ.
ಈ ಪೋರ್ಷನ್ ಮುಗಿದ್ಮೇಲೆ ನೆಕ್ಸ್ಟು ಮತ್ತೆ ಈ ಇವಾಗ ಈ ಕಡೆ ಹೆಂಗೆ ಕಟ್ ಮಾಡಿದ್ವು ಅದೇ ಥರ ಇದನ್ನು ಈ ಥರ ಟ್ವಿಸ್ಟ್ ಮಾಡಿಕೊಂಡು ನಾವು ಕಟ್ ಮಾಡ್ಕೊಳ್ಳೋದಕ್ಕಿಂತ ಬೇರೆ ಯಾರಾದರೂ ಕಟ್ ಮಾಡಿದ್ರೆ ಚೆನ್ನಾಗಿ ಕಟ್ ಮಾಡ್ಬೋದು. ನಮಗೆ ಇಲ್ಲಿ ತನಕ ಕಾಣಿಸುತ್ತೆ, ಬಟ್ ಇಲ್ಲೆಲ್ಲ ಕಾಣಿಸಲ್ಲ. ಯಾರಿಗೆಲ್ಲ ಉದ್ದ ಕೂದಲು ಬೇಕೋ ಅವರೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಚಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಇದೇ ರೀತಿ ಫುಲ್ಲು ನೀವು ಹೇರೆಲ್ಲ ಟ್ವಿಸ್ಟ್ ಮಾಡಿ ಮತ್ತು ಕಾವಲನ್ನ ಈ ಥರ ಅಂದರೆ ಕಾವಲೆಲ್ಲ ಮೇಲೆ ಬರುತ್ತೆ, ಅದನ್ನು ಇದೇ ರೀತಿ ಎಲ್ಲ ಕಟ್ ಮಾಡ್ಕೊಂಡು ಹೋಗಬೇಕು. ಕಾವಲೆಲ್ಲ ತೆಗೆದ್ಮೇಲೆ ಮತ್ತು ತುದಿಲು ಕೂಡ ತುಂಬ ಕಾವಲಿರುತ್ತೆ, ಅದನ್ನು ಲಾಸ್ಟು ತುದಿಲಿ ಸ್ವಲ್ಪ ಕಟ್ ಮಾಡಿ. ನಿಮಗೆ ಸ್ಟೆಪ್ ಕಟ್ಟಿಂಗ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸ್ಟೆಪ್ ಕಟ್ಟಿಂಗ್ನ ಮನೆಯಲ್ಲೇ ಹೇಗೆ ನಮ್ಮಷ್ಟಿಗೆ ನಾವೇ ಮಾಡ್ಕೋಬೋದಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.